ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಏನ್ ನಾಗಲಕೆರೆ ಆಂಜನೇಯ ಟೆಂಪಲ್ ಇದೆ, ಈ ಟೆಂಪಲ್ ನಲ್ಲಿ ಒಂದು ಚಿಕ್ಕ ಬೆಳವಣಿಗೆ ಆಗಿರೋದ್ರ ಬಗ್ಗೆ ನಮ್ಮ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ಮಾಹಿತಿ ಬರಲಾಗಿ ಠಾಣಾಧಿಕಾರಿಯವರು ಬಂದಿದ್ದಾರೆ. ಬಂದು ಏನು ಟೆಂಪಲ್ನ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎಲ್ಲ ವಿಚಾರಣೆಗೊಳಪಡಿಸಿದ್ದಾರೆ. ಇದು ಯಾವ ರೀತಿ ಆಗಿದೆ ಏನು ಅದನ್ನ ನಾವು ಸ್ಪಷ್ಟವಾಗಿ ತನಿಖೆ ಮಾಡ್ತೀವಿ. ಓಕೆ, ಇದನ್ನ ಯಾವುದೇ ರೀತಿ ಸುಮ್ಮನೆ ಸೆನ್ಸೇಷನಲೈಸ್ ಮಾಡೋದಕ್ಕೆ ಇದು ನಗರದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ. ಓಕೆ, ಚಿಕ್ಕ ವಿಚಾರ ಇದು. ವಿಚಾರ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಪೊಲೀಸ್ ಇಲಾಖೆ ಅದನ್ನ ಸಾಕ್ಷ್ಯಾಧಾರ ಸಮೇತ ನಾವು ತನಿಖೆ ಮಾಡ್ತೀವಿ. ನಾವು ಸಂಬಂಧಪಟ್ಟ ಎಲ್ಲರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಅನ್ಸುತ್ತೆ ಯಾವ್ದು ಇದೇ ಥಿಯರಿ ಅಂತ ಯಾರು ಏನು ಹೇಳ್ತಾ ಇಲ್ಲ. ಒಂದು ಆಕಸ್ಮಿಕ ಘಟನೆನ, ಉದ್ದೇಶಪೂರ್ವಕ ಘಟನೆನ, ಎಲ್ಲಾ ಆಯಾಮಗಳ ಬಗ್ಗೆನೂ ನಾವು ಒಂದು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿದ ಮೇಲೆ ಸತ್ಯಾಂಶ ಹೊರಗೆ ಬಂದ್ಮೇಲೆ ಅದೇನಿದೆ ಪರಿಸ್ಥಿತಿ, ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಏನು ಇಲಾಖೆ ಕಡೆಯಿಂದ ಏನ್ ಮಾಡ್ಬೇಕಾಗತ್ತೆ ನಾವು ಮಾಡ್ತೀವಿ. ಹಾಗಾಗಿ ಇದೊಂದು ಬಹಳ ಪ್ರಿಲಿಮಿನರಿ ಸ್ಟೇಜ್ ಇದೆ. ನಾವು ಎಲ್ಲಾ ಸಂಬಂಧಪಟ್ಟವ್ರಿಗೆ ಹೇಳಿದೀವಿ, ಇದನ್ನ ಸೆನ್ಸೇಷನಲೈಸ್ ಮಾಡಬಾರ್ದು. ಇದು ಏನು ಯಾವುದೋ ಒಂದು ದೊಡ್ಡ ವಿಚಾರ ತರ ಇರೋ ಫ್ಯಾಕ್ಟ್ಸ್ನ ಯಾವುದೇ ರೀತಿ ಡಿಸ್ಟಾರ್ಟ್ ಮಾಡಬಾರ್ದು. ಸತ್ಯ ಸಂಗತಿಗಳೇನಿದೆ ಅದನ್ನ ನಾವು ಸಾಕ್ಷ್ಯಾಧಾರಗಳ ಸಮೇತ ನಾವು ತನಿಖೆ ಮಾಡ್ತೀವಿ. ಎಲ್ಲ ಸೀನಿಯರ್ ಆಫೀಸರ್ಸು ಬಂದಿದ್ದಾರೆ, ತನಿಖೆ ಮಾಡಿ ನಾವು ಮತ್ತೆ ನಿಮ್ಗೆ ಸಂಪೂರ್ಣ ಮಾಹಿತಿನ ನಾನು ಆ ಒಂದು ದಿವಸ ಆದ್ಮೇಲೆ ಕೊಡ್ತೀನಿ.
ಸರಿ ಸರಿ, ದೊಡ್ಡದಲ್ಲ ಸಣ್ಣ ವಿಷಯ ಅನ್ನೋದಾದ್ರೆ ಏನ್ ಸರ್ ಹಂಗಾದ್ರೆ?
ಇಲ್ಲ, ನಾನು ಅದನ್ನೇ ಹೇಳ್ತಿರೋದಪ್ಪ, ನಾವು ಯಾವುದೇ ಜಡ್ಜ್ಮೆಂಟ್ ತಗೊಂತ ಇಲ್ಲ, ನಾವು ಜಡ್ಜ್ಮೆಂಟ್ ತಗೊಂತಿಲ್ಲ. ಪೊಲೀಸ್ ಇಲಾಖೆ ಯಾವುದನ್ನು ಜಡ್ಜ್ ಮಾಡಲ್ಲ, ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾರೆ. ನಮಗೆ ಏನು ವಿಚಾರಗಳ ಬಗ್ಗೆ ಟೆಂಪಲ್ನವರು ತಿಳಿ ಹೇಳಿದ್ದಾರೆ, ಠಾಣಾಧಿಕಾರಿಯವರು ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ.
ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ?
ಪ್ರೇಮ
ಮೇಲ್ನೋಟಕ್ಕೆ ಯಾರ ತಂದು ಹಾಕಿರ್ಬೋದಾ ಅಥವಾ ನಾಯಿ ಪಾಯಿ ಹಾಕೊಂಡು ಬಂದಿರೋ?
ಇಲ್ಲ ನೋಡಿ, ಇದನ್ನು ತಮಗೂ ಗೊತ್ತಿರೋ ಹಾಗೆ ಬಹಳ ಪ್ರೈಮರಿ ಸ್ಟೇಜ್ ನಲ್ಲಿ ಇದೀವಿ. ಪೊಲೀಸ್ ಇಲಾಖೆ ಪ್ರಕಾರ ಇದು ನಮ್ಗೆ ಪ್ರಥಮ ವರ್ತಮಾನ ವರದಿ ಸ್ಟೇಜ್ ನಲ್ಲಿ ನಾವು ಇದೀವಿ. ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾ ಇದೀವಿ. ಸಾಕ್ಷ್ಯಾಧಾರಗಳು ನಮ್ಗೆ ಯಾವ ತರ ಲೀಡ್ ಮಾಡುತ್ತೋ ಅದ್ರ ಬಗ್ಗೆ ನಾವು ಸಂಪೂರ್ಣವಾದ ಫರ್ಮ್ ಆದ ಒಂದು ಕ್ರಮ ನಾವು ಮಾಡ್ತೀವಿ.
ಸರ್, ಈಗ ಬಳ್ಳಾರಿನಲ್ಲಿ ಮುಂಚೆ ಈ ತರ ವಾತಾವರಣ ಇದ್ದಿಲ್ಲ. ಈ ಒಂದು ಬ್ಯಾನರ್ ಅಲ್ಲ, ಎಲ್ಲ ಇಲ್ಲಿ ಏನಾಗಿಲ್ಲ, ನಾವು ಆಗಿದೆ ಅಂತ ಹೇಳ್ತಾ ಇಲ್ಲ.
ಈಗ್ಲೂ ಏನಾಗಿಲ್ಲ ರೀ, ಈಗ್ಲೂ ಏನಾಗಿಲ್ಲ. ಇಲ್ಲ ಇಲ್ಲ, ದಯಮಾಡಿ ಹೇಳ್ತೀನಿ ಕೇಳಿ, ಈಗ್ಲೂ ಏನಾಗಿಲ್ಲ.
ಅಲ್ಲ ಕೇಳಿ ಸರ್, ಇಲ್ಲಿ ಅಲ್ಲ ಏನೂ ಆಗಿಲ್ಲ. ಈ ಬ್ಯಾನರ್ ಗಲಾಟೆ ಇದಾದ ನಂತರ ಬಿಜೆಪಿ ಕಾಂಗ್ರೆಸ್ ಕ್ಲಾಶಸ್ಗಳು ಇವೆಲ್ಲ ಈ
ಇಲ್ಲ ನೋಡಿ, ಬೇರೆ ಬೇರೆದಕ್ಕೆ ಇಲ್ಲಿ ತಳಕ ಹಾಕೋ ಅಗತ್ಯ ಇಲ್ಲ. ಇಲ್ಲ, ದಯಮಾಡಿ ಕೇಳಿ, ದಯಮಾಡಿ ಕೇಳಿ, ದಯಮಾಡಿ ಕೇಳಿ.
ಹೇಳಿ. ಹಾ,
ಇದು ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ. ಆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏನ್ ಆಯಾಮ ಇದೆ ಅಂತ ನಾವು ನೋಡ್ತೀವಿ, ತನಿಖೆ ಮಾಡ್ತೀವಿ. ಏನು ತನಿಖೆಯಲ್ಲಿ ಸ್ಪಷ್ಟ ಸಾಕ್ಷ್ಯಾಧಾರ ಏನ್ ಸಿಗ್ತದೆ ಅದ್ರ ಬಗ್ಗೆ ನಾವು ಕ್ರಮ ಮಾಡ್ತೀವಿ. Okay,
ಇವತ್ತು Ballari ನಗರದ ಒಂದು ಅಖಂಡ ಶಿಲೆಯ ಬೆಟ್ಟದ ಪಕ್ಕದಲ್ಲಿ ಬಹಳ ನಾಗಲ್ಚೆರುವನಂತಹ ಪ್ರದೇಶದಲ್ಲಿ ಈ ರೀತಿಯಾಗಿ ಒಂದು ವೀರ ಬಾಲಾಂಜನೇಯ ದೇವಸ್ಥಾನದಲ್ಲಿ ಈ ರೀತಿಯ ಮಾಂಸದ ತುಣುಕುಗಳು, ಮಾಂಸದ ಮೂಳೆಗಳು ಇವನ್ನ ದೇವಸ್ಥಾನದಲ್ಲಿ ಹಾಕಿರುವಂಥದ್ದು ಇದು ಬಹಳ ದುರಂತದ ಸಂಗತಿ ಮತ್ತು ನೋವಿನ ಸಂಗತಿ ಕೂಡ. ತಮಗೆಲ್ರಿಗೂ ಕೂಡ ಮಾಹಿತಿ ಇದೆ. ಬೆಳಿಗ್ಗೆ ಅರ್ಚಕರು ಯಥಾಸ್ಥಿತಿ ಪ್ರತಿನಿತ್ಯ ದೇವಸ್ಥಾನ ಬಾಗಿಲು ತೆಗೆದಿರುವಂತಹ ಸಂದರ್ಭದಲ್ಲಿ ಆ ಮೂಳೆಗಳು ಪತ್ತೆ ಆಗಿರುವಂತದ್ದು ಕಣ್ಣಲ್ಲಿ ನೀರು ತೆಗೆದಿದ್ದಾರೆ. ಯಾವತ್ತು ಕೂಡ ಐತಿಹಾಸಿಕ ಹಿನ್ನೆಲೆ ಇರುವಂತ ಹಿಂದೆ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವಂತ ಅನೇಕ ಹನುಮನ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು ಪುರಾತನ ದೇವಸ್ಥಾನ. ಹಾಗಾಗಿ ಈ ರೀತಿಯ ಮೂಳೆಗಳನ್ನ ಎಸೆದಿರುವಂತದ್ದು ಬಹಳ ದುಷ್ಕೃತ್ಯವನ್ನ ಮಾಡೋದಕ್ಕೆ ವಾಂಟೆಡ್ಲಿ ಮತ್ತು ಉದ್ದೇಶಪೂರ್ವಕವಾಗಿ ಮಾಡಿರುವಂತ ಈ ರೀತಿಯ ಘಟನೆ ಇದು. ಹಾಗಾಗಿ ಇದಕ್ಕೆ ತನಿಖೆ ಆಗಬೇಕು ಮತ್ತು ಇದರ ಎನ್ಕ್ವೈರಿ ತನಿಖೆಯನ್ನು ಮಾಡಿ ಮತ್ತು ಯಾರು ಈ ರೀತಿಯ ಕಿಡಿಗೇಡಿಗಳಿದ್ದಾರೆ, ಈ ದುಷ್ಕೃತ್ಯ ಮಾಡಿದ್ದಾರೆ, ಅವರಿಗೆ ಒಂದು ಕಠಿಣವಾದಂತ ಶಿಕ್ಷೆ ಆಗಬೇಕು ಅಂತಂತೇಳಿ ನಮ್ದು ಆಗ್ರಹ ಇದೆ.
ಸರ್, ಯಾವ ಮಾಂಸ ಸರ್ ಅದು?
ಅದು ದನದ ಮಾಂಸ ಅಂತ ಬರ್ತಾ ಇದೆ. ತುಂಡುಗಳು ಕೂಡ ಒಂದು ಮೂಳೆಗಳು ಬಹಳ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ. ನಾನೊಂದು ನಿಮ್ ಗಮನಕ್ಕೆ ತಂದು ಬಿಡ್ತೀನಿ ಇದನ್ನೊಂದ್ಸರಿ.
ಸರ್, ಅಂದ್ರೆ ಉದ್ದೇಶಪೂರ್ವಕವಾಗಿ ಹೆಂಗು ಭಾವನೆ ಧಕ್ಕೆ ತರಲಿಕ್ಕೆ ಸರ್?
100ಕ್ಕೆ 100% ಅದು ಇದೆ ನೋಡಿ.
ಗಲಾಟೆ ಎಬ್ಬಿಸ್ಲಿಕ್ಕೆ ಆ ಥರದ್ದು ಏನಾದ್ರು
ಇದನ್ನು ವಾಂಟೆಡ್ಲಿ ಮಾಡ್ತಾ ಇರುವಂತ ಇದು ದುಷ್ಕೃತ್ಯ ಇದು. ಇದು ಎಲ್ಲಿ ತನಕ ಸರಿ ಇದು? ಇದನ್ನ ಕವರಲ್ಲಿ ತಗೊಂಡೋಗಿ ನೀಟಾಗಿ ಎಸ್ದಿದ್ದಾರೆ. ಇದನ್ನ ಎಸ್ದಿದ್ದಾಗ ಇದು ಆಗ್ತಾ ಇರುವಂತ ಘಟನೆ ಇದು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಅನಿಲ್ ನಾಯ್ಡು ಅವರು, Ballari ಬಿಜೆಪಿ ಜಿಲ್ಲಾ.
ಒಂದು 200 ವರ್ಷ ಕೆಳಗ್ಲಿಂದ ಇರ್ತದ ಸರ್ ಇದು. ನಾನು ಬಂದು ಇಲ್ಲಿ 45 ವರ್ಷ ಆಯ್ತು ಸರ್. ಅದಕ್ಕಿಂತ ಮುಂಚೆಗೆ ನಮ್ಮ ಯಜಮಾನ್ರು, ದೊಡ್ಡವ್ರ, ಅತ್ತೆ ಮಾವನವ್ರು ಎಲ್ಲರೂ ಇಲ್ಲೇ ಬಾಳೆ ಮಾಡಿರೋದು. ಸಣ್ಣದು ಗುಡಿ ಇಷ್ಟೇ ಇತ್ತು. ಅದ ಇವಾಗ ಅಷ್ಟು ದೊಡ್ಡದ್ ಮಾಡ್ಕೊಂತ ಬಂದಾರ ಎಲ್ಲಾರು ಸಪೋರ್ಟ್ಲಿಂದ. ಇವಾಗ ಏನಿಲ್ಲ ಸರ್. ಇವಾಗ ಇಷ್ಟು ವರ್ಷಲಿಂದ ಏನೇನ್ ನಮ್ಮ ಮಾಂಸ ಮತ್ತು ಏನು ಬಿದ್ದಿಲ್ಲ ಸರ್. ಇವಾಗ ಪಿಸ್ತು ಹೌಸ್ ಆದಾಗ್ಲಿಂದ ಬಿದ್ದಿರ ಇವತ್ತೇ ನೋಡಿ ಸರ್ ಬಿದ್ದಿರೋದು.
ನಮ್ಗೆ ಅದರಿಂದ ಸ್ವಲ್ಪ ತೊಂದ್ರೆನೂ ಆಗ್ತಾ ಇದೆ ಸರ್. ಟ್ರಾಫಿಕ್ ಜಾಮ್ ಆಗ್ತಿದೆ ನೈಟ್ ಟೈಮ್.
ಏನ್ ಅನಿಸ್ತದೆ ಒಳಗಡೆ? ಏನು ಹಾಕಿದ್ದ ಅಥವಾ ಏನಾಗಿದೆ?
ಹಾಕಿದ್ದಲ್ಲ ಸರ್, ಅದು ಬೆಕ್ಕ ಎಳ್ಕೊಂಡ್ ಹೋಗಿರೋದು ಸರ್ ಅದು. ಬೆಕ್ಕ ಎಳ್ಕೊಂಡ್ ಹೋಗಿರೋದು. ಆ ಕಡೆಲಿಂದ ಐತೆ ದಾರಿ ಹಂಗ, ಗುಡಿ ಸ್ವಲ್ಪ ಗೋಡೆ ಐತೆ, ಆ ಕಡೆಲಿಂದ ಎಳ್ಕೊಂಡ್ ಹೋಗಿರ್ಬೋದೇನಂತ ನಮ್ಗೆ ಡೌಟ್ ಸರ್. ಮನುಷ್ಯರಂತ ಯಾರು ಹಾಕಿಲ್ಲ ಸರ್, ಇಲ್ಲಿ ಹಾಕೋದು ಇಲ್ಲ.
ಇಷ್ಟು ವರ್ಷದಿಂದ ಯಾವತ್ತೂ ಈ ತರ ಆಗಿಲ್ಲ.
ನಮ್ ದೇವ್ರು ನಮಗೆ ಅಂದ್ರೆ ನಾವು Full support sir ನಾವಿಲ್ಲಿ.
This first time.
ಇದು ತನಿಖೆ ಆಗ್ಬೇಕಂತಾರೆ.
ಆಗ್ಲಿ ಸರ್, ತನಿಖೆ ಮಾಡ್ಲಿ.
100% ಆಗ್ಲೇಬೇಕು. ಇದರಿಂದ ನಮ್ಗೆ ನ್ಯಾಯನೂ ಬೇಕು.
ಆಗ್ಲಿ, ತನಿಖೆ ಆಗ್ಲಿ ಸರ್.
ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದವರು. ಯಾವತ್ತೂ ಈ ತರ ಅಂತೂ ಆಗಿಲ್ಲ ನಮ್ಮ ಟೆಂಪಲ್ ಅಲ್ಲಿ. ಬಟ್ ಇದರಿಂದ ನಮ್ಗೆ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಹೋಗಿದೆ. ನಾವು ಆಕ್ಚುಲಿ ಹೇಳ್ಬೇಕಂದ್ರೆ ಡಿಪೆಂಡ್ ಆಗಿದ್ವಿ. ಇದರಿಂದ ನಾವು ತುಂಬಾ ಸಣ್ಣ ಹುಡುಗರಿಂದ ಎಲ್ಲರೂ ಒಂದೇ ಕುಟುಂಬದವ್ರ ತರ ಇದೀವಿ. ಎಲ್ಲದಕ್ಕೂ ಟೆಂಪಲ್ ಹತ್ರ ಪ್ರತಿಯೊಂದು ಇನ್ವಿಟೇಷನ್, ಫಂಕ್ಷನ್, ಎನಿ ಒನ್ ಎಲ್ಲ ಇದರಿಂದಲೇ ನಾವು ಮಾಡ್ತಿದೀವಿ. ಬಟ್ ಇವತ್ತು ಮಾರ್ನಿಂಗ್ಲಿದ್ದ ಈ ತರ ಆಗಿದ್ದು, ಒಂದು ಬೋನ್ ಸಿಗೋದು ಆಗ್ಲಿ, chicken, mutton, beef, whatever ಏನೇ ಆಗ್ಲಿ, ಈ ತರ ನ್ಯೂಸ್ ಬರ್ತಾ ಇದೆ. ಇದರಿಂದ ನಮ್ಗೆ ನಾಗರಿಕರಿಗೂ ಸ್ವಲ್ಪ ಬ್ಯಾಡ್ ನಮ್ ಬರುತ್ತೆ. ಇದರಿಂದ ನೀವು ಸ್ವಲ್ಪ ಡಿಪೆಂಡ್ ಆಗಿ ಇದ್ರ ಮೇಲೆ ಸ್ವಲ್ಪ ಫೋಕಸ್ ಇಟ್ಟು ಇದು ಯಾವ ತರ ಇದಾಗಿದೆ ಅಂತ ವಿಚಾರ ನಮ್ಗೆ ಬೇಕಾಗಿತ್ತು. ಅದು ಬೇರೆ ಮಹೇಶ್ ಸ್ವಾಮಿ ಅವರು ತುಂಬಾ ಗುಡಿಗೆ ಹಚ್ಕೊಂಡಿದ್ದಾರೆ. ಅವ್ರು ತುಂಬಾ ನಮ್ಗೆ ಕೇರ್ ಮಾಡ್ತಾರೆ. ಅವರು ಸ್ವಲ್ಪ ತುಂಬಾ ಡಿಸಪಾಯಿಂಟ್ ಆಗಿದೆ. ಮಾರ್ನಿಂಗ್ ನಾವು ಮಾತಾಡಿದೀವಿ ಅವ್ರ ಕಡೆನು. ಯಾರು ಹಾಕಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಅದು ಬೆಕ್ಕು ಬಂದಿದ ಹಾಕಿದ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಇದು ಸಸ್ಪೆನ್ಸ್ ಆಗಿದೆ. ಯಾಕನ್ನೋದು ನೀವೇ ನಮ್ಗೆ ವಿಚಾರ ಮಾಡಿಸಿ ನ್ಯಾಯ ಕೊಡ್ಸ್ಬೇಕು.
ಪೊಲೀಸ್ ತನಿಖೆ ಮಾಡ್ಬೇಕು.
ತನಿಖೆ ಮಾಡ್ಬೇಕು, ಕಂಪಲ್ಸರಿ ತನಿಖೆ ಆಗ್ಬೇಕು.
ಪೊಲೀಸ್ ತನಿಖೆ ಆಗ್ಬೇಕಂತ ಕೋರ್ತಾರೆ.
ಇನ್ನೊಂದು ನಮ್ಗೆ ಪಿಸ್ತಾ ಹೌಸ್ ಇಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ನೈಟ್ ಟೈಮ್ ಫುಲ್ ಹೆವಿ ನಮ್ಗೆ ರೂಟ್ ಬರ್ಲಿಕ್ಕೂ ಅದು ಸ್ಟ್ಯಾಂಡ್ ಇಟ್ಬಿಡ್ತಿದ್ದಾರೆ. ಸ್ವಲ್ಪ ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಬೇಕಂತ ಇದೊಂದು ನಮ್ಮ ಮನವಿ ಹೇಳ್ಕೊಂತ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.